ಈಗ ಅಂಬಾ ನಿಜವಾಗ್ಲೂ ಪಾರ್ವತಿ ದೇವಿ ಹಾಗೆ ಕಾಣಿಸ್ತಿದ್ದಾಳೆ ಅಲ್ವಾ ಸರಸ್ವತಿ ಅಕ್ಕ?
ಕಮಲತೆ, ಅಮ್ಮ ಮದ್ವೆ ಅಂತ ಖುಷಿ ಪಡೋದು ಅಥವಾ ಮೊದ್ಲಿನ ಹಾಗೆ ನಮ್ ಕೈಗೆ ಸಿಗಲ್ಲ ಅವಳು ಅಂತ ದುಃಖ ಪಡೋದು ಅರ್ಥನೇ ಆಗ್ತಿಲ್ಲ.
ನಮ್ಮೂರಿನ ಮಗಳು ಅಂಬಾ ಇನ್ಮೇಲೆ ಮಹೇಶ್ವರನ್ ಹೆಂಡತಿ ಅಂಬಾ ಆಗ್ತಿದ್ದಾಳೆ.
ಸರಸ್ವತಿ ಅವರೇ, ನೀವ್ ಅಂಬಾನ ನಿಮ್ ಮಗಳ ಹಾಗೆ ನೋಡ್ಕೋಬೇಕು. ಒಂದು ದಿನ ಅವಳ ಕಣ್ಣಲ್ಲಿ ನೀರ್ ಬಂದ್ರು ನಾ ಸುಮ್ನೆ ಇರಲ್ಲ ನೋಡಿ.
ಆಗ್ಲಿ.
ಮಗಳೇ ಪಾರ್ವತಿ.
ಅಂಬಾ, ಏ ಅಂಬಾ, ಏನಾಯ್ತಮ್ಮ? ಏನಾದ್ರೂ ಬೇಕಾ? ನಾವಿಲ್ಲಿ ಎಲ್ರೂ ಮಾತಾಡ್ತಿರುವಾಗ ನೀನ್ ಯಾವ್ದೋ ಲೋಕದಲ್ಲಿದ್ದೀಯಲ್ಲ.
ಹೌದಮ್ಮ, ನನ್ಗೇನೋ ನೆನ್ಪಾದಾಗ ಆಗ್ತಿದೆ. ಅದೇನು ಅಂತ ನನಗ್ ಗೊತ್ತಾಗ್ತಿಲ್ಲ. ಹೀಗೆ ಇದೇ ರೀತಿ ನಾನ್ ಮೊದ್ಲು ಕೂತಿದ್ದೆ, ನನ್ ಸುತ್ತ ಹೀಗೆ ಎಲ್ರೂ ಇದ್ರು. ಈ ರೂಪ, ಈ ಸೀರೆ, ಇದೆಲ್ಲ
ನಿನ್ನ ಹಾಗೂ ಮಹೇಶ್ವರನ ಸಂಬಂಧ ಜನ್ಮ ಜನ್ಮಾಂತರದ್ದು ಅಂಬಾ. ಯಾವ್ದೋ ಜನ್ಮದಲ್ಲಿ ಅವನ್ನ ಹೀಗೆ ಮದ್ವೆ ಆಗಿರ್ಬೋದು ನೀನು. ಅದೇ ಈ ನೆನ್ಪೆಲ್ಲ.
ದೇವತೆ ಹಾಗೆ ಕಾಣ್ತಿದ್ಯಾ ಮಗ್ಳೆ, ನಿನ್ಗೆ ನನ್ ದೃಷ್ಟಿನೇ ಆಗತ್ತೆ. ವಯಸ್ಸಲ್ಲಿ ದೊಡ್ಡೋಳಾದ್ರೂ ತುಂಬಾ ಸಣ್ಣತನನ ತೋರ್ಬಿಟ್ಟೆ ಮಗ್ಳೆ. ನಾನು ನಿನ್ಗೆ ತುಂಬಾ ನೋವು ಕೊಟ್ಬಿಟ್ಟೆ, ಬೈದೆ, ಕೋಪ ಮಾಡ್ಕೊಂಡ್ಬಿಟ್ಟೆ. ಈ ಅಮ್ಮನ್ನ ಕ್ಷಮಿಸ್ತೀಯ ಮಗ್ಳೆ?
ನೋಡಮ್ಮ, ನೀವು ಹೀಗೆಲ್ಲ ಮಾತಾಡಿದ್ರೆ ನನಗ್ ನೋವಾಗುತ್ತೆ. ಇಲ್ಲಿವರೆಗೂ ನನ್ಗೆ ಯಾರು ಯಾವ ನೋವನ್ನು ಕೊಟ್ಟಿಲ್ಲ. ಪ್ರೀತಿಯಿಂದ ನನಗೆ ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿ, ನನಗಷ್ಟೇ ಸಾಕು.
ಸರಿಯಾಗಿ ಹೇಳ್ದೆ ಅಂಬಾ.